I petro.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ರೆ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ ನಾನು. 15 ಡೇಸ್ ಮೇಲೇ ಆಗಿದೆ ವ್ಲಾಗ್ಸ್ ಎಲ್ಲ ಮಾಡಿ.
Jalan.
ಇವನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ ಆಗ್ಬಿಟ್ಟಿತ್ತು. ಅದಕ್ಕೆ ಏನು ವೀಡಿಯೋಸ್ ಎಲ್ಲ ಮಾಡಿರಲಿಲ್ಲ. ಅದಾದ 2 ದಿನಕ್ಕೆ ಇವನಿಗೆ ಅಮ್ಮ ಆಗ್ಬಿಟ್ಟಿತ್ತು. ಅದು ನಮಗೆ ಸಡನ್ನಾಗಿ ಗೊತ್ತಾಗಲಿಲ್ಲ. ಔಷಧಿ ಎಲ್ಲ ಹಚ್ಬಿಟ್ಟಿದ್ವಿ, ಸ್ವಲ್ಪ ಜಾಸ್ತಿ ಆಗಂಗೆ ಬಂತು. ಆಮೇಲೆ ನಮ್ಮೂರು ಮಾರಮ್ಮಂಗೆ ಅಲ್ಲೋಗಿ ಪೂಜೆ ಎಲ್ಲ ಮಾಡಿಸಿ ಆದಮೇಲೆ ಇವಾಗ ಹುಷಾರಾಗಿದ್ದಾನೆ. ಅದಕ್ಕೋಸ್ಕರ ನಾವು ಯಾವುದೇ ವೀಡಿಯೋಸು ಏನೂ ಮಾಡೋಕ್ಕಾಗಲಿಲ್ಲ. ಬನ್ನಿ ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡೋದ. ನಾನು ತುಂಬ ದಿನ ಆಗಿತ್ತು, ಮಕ್ಳಿಗೂ ಏನೂ ತಿನ್ನೋಕ್ಕೆ ಮಾಡಿಕೊಟ್ಟಿರಲಿಲ್ಲ. ಇವನಿಗೆ ಅಮ್ಮ ಆಗಿರೋದ್ರಿಂದ ಮನೇಲಿ ಒಗ್ಗರಣೆ ಏನೂ ಹಾಕಿರಲಿಲ್ಲ ಒಂದು 3-4 ದಿನ. ಮತ್ತು ಖಾರನೂ ತಿನ್ನಂಗಿರಲಿಲ್ಲ ಇವನು, ಅದಕ್ಕೆ ಏನೂ ಮಾಡಿಕೊಟ್ಟಿರಲಿಲ್ಲ. ಇವತ್ತೇನಾದ್ರು ಮಾಡಿಕೊಡೋದ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಂಗೇ ವ್ಲಾಗನ್ನು ಮಾಡಿಲ್ವಲ್ಲ, ಅದಕ್ಕೆ ಶೂಟ್ ಮಾಡ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಟ್ರೈಪಾಡ್ ಇಲ್ಲ ನನ್ನ ಹತ್ರ, ಇತ್ತು, ಎರಡಿತ್ತು. ನಮ್ಮ ಅಣ್ಣ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿದ್ದಾರೆ, ಅವರು ಬೇಕು ಅಂತ ಹೇಳ್ಬಿಟ್ಟು ನೆನ್ನೆ ಈಸ್ಕೊಂಡು ಹೋದರು. ಅದಕ್ಕೆ ಇಲ್ಲೇ ಎಲ್ಲರೂ ಇಟ್ಕೊಂಡು ಇವಾಗ ವೀಡಿಯೋನ ಮಾಡ್ತೀನಿ. ಇವತ್ತು Pizza ಮಾಡೋದ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಏನೇನು ಐಟಮ್ ಬೇಕು ಎಲ್ಲನೂ ಇಟ್ಕೊಂಡಿದ್ದೀನಿ ಇಲ್ಲಿ. ಮೊಸರು, ಸೋಡಾ, ಮೈದಾ ಹಿಟ್ಟು, ಮತ್ತು ಕಾಯಿಸಿ ಆರಿಸಿರೋ ಹಾಲು, ಟೊಮೊಟೊ ಸಾಸು, ಮತ್ತು ತುಪ್ಪ, ಸಕ್ಕರೆ, ಇದು ಬೇಕಿಂಗ್ ಸೋಡಾ, ಸ್ವಲ್ಪ ಉಪ್ಪು, ಇದು ಚಿಲ್ಲಿ ಫ್ಲೇಕ್ಸ್ ಎಲ್ಲನೂ ಇಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನೇ ತಗೊಂಡಿಲ್ಲ, ಮೆಣಸಿನ ಪುಡಿ, ಮೆಣಸಿನ ಪುಡಿ ಇಷ್ಟೊಂದು ತಗೊಂಡಿದ್ದೀನಿ. ಬನ್ನಿ ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ರೀತಿ, ಏನು ಮಾಡ್ತಿರೋದು ನಾನೀಗ?
ನಾನು ಆಡಿದ್ದು.
ಹಾಂ, ಏನು ಮಾಡ್ತಿದ್ದಾನೆ ನಿನಗೆ ಇವಾಗ?
ಆಡಿನ್. ಅನ್ನ ಕೆಟ್ಟ ಮಾಡ್ತೇನೆ.
ಕೆಲಸನ ತಿನ್ನೋಕ್ಕೆ ಏನು ಮಾಡ್ಕೊಡ್ತಿದ್ದೆ ನಿನಗೆ ಅಂತ?
Pizza.
Pizza ನಿನಗಿಷ್ಟನದು Pizza?
ಆಯ್ತು.
ಹೌದಾ?
ಆಯಿತು.
ತಿಂತೀಯ ನೀನು ಮಾಡಿಕೊಟ್ರೆ?
ಆಟ.
ಎಷ್ಟು ತಿಂತೀಯ?
3 4.
3, 4. ಹ್ಞೂ, ಅಮ್ಮ ಮಾಡೋದು ನಿನ್ಗೆ ಇಷ್ಟ ಆದ? ಹ್ಞೂ, ಸರಿ ಮಾಡೋದಾ? ಹ್ಞೂ, ಮೈದಾ ಹಿಟ್ಟನ್ನು ಒಂದು ಅರ್ಧ ಕಪ್ ಆಗೋಷ್ಟು ಇಲ್ಲಿ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದು ಅಡುಗೆ ಸೋಡಾ, ಚಮಚ ಅಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೆಣ್ಣೆ ಹಾಕಬೇಕು, ಬೆಣ್ಣೆ ಇಲ್ಲ, ಅದ್ರ ಬದಲು ನಾನು ಇವಾಗ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ವಲ್ಪ.
ನೆಕ್ಸ್ಟು ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೋಬೇಕು ಸ್ಮೂತಾಗಿ.
ಇದು ಇದು.
ಇದಕ್ಕೆ ಜಾಸ್ತಿ ನೀರೇನು ಹಾಕೋಂಗಿಲ್ಲ, ಮೊಸರು ಹಾಕಿರ್ತೀನಲ್ಲ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ಕಲಸಿದ್ದೀನಿ.
ಆಪಿಲ.
ಇದನ್ನು ಒಂದು 15 ನಿಮಿಷ ನೆನೆಯಕ್ಕೆ ಬಿಡ್ತೀನಿ. ವರೆಗೆ ಚೀಸ್ ಮಾಡ್ಕೊಳ್ಳೋದ. ಮನೆಯಲ್ಲಿ ಇದು ಕ್ರೀಮಿ ಚೀಸ್ ಮಾಡ್ತಾಯಿದ್ದೀನಿ ನಾನು. ಬಟರ್ ಇಲ್ಲ, ಅದ್ರ ಬದಲು ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ.
ಎಲ್ಲರೂ ಆಟ.
ತುಪ್ಪ ಎಲ್ಲ ಕರಗಿದ್ಮೇಲೆ ಒಂದೆರಡು ಚಮಚ ನಾನು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಫ್ರೈ ಮಾಡಬೇಕು. ತುಪ್ಪ ಎಲ್ಲ ಕರಗಿದ್ಮೇಲೆ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಅರ್ಧ ಕಪ್ಪಷ್ಟು ನಾನು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೀರು
ಇವಾಗ ಇದಕ್ಕೆ ಸ್ವಲ್ಪ ಮೆಣಸಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ರೆಡಿಯಾಗಿದೆ. ಇದನ್ನು ಇವಾಗ ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಇವಾಗ ಸಾಸ್ನ ರೆಡಿ ಮಾಡ್ಕೊಳ್ಳೋದು ನಾವು. ಇಲ್ಲಿ ಟೊಮೊಟೊ ಸಾಸ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಚಿಲ್ಲಿ ಸಾಸ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಆರಿಗನ್ ಸೀಸನಿಂಗ್ ಇದನ್ನ ಇಲ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೋಬೇಕು ಎಲ್ಲ. ಇವಾಗ ಒಂದು ಬಾಣಲಿನ ಕಾಯಕ್ಕೆ ಇಟ್ಟಿದ್ದೀನಿ ಲೋ ಫ್ಲೇಮಲ್ಲಿ. ಅದಕ್ಕೆ ಈಗ ಒಂದು ಸಿಂಬಿನ ಹಾಕ್ತಾಯಿದ್ದೀನಿ ನಾನು. ಅದನ್ನ ರೆಡಿ ಮಾಡ್ಕೊಳ್ಳೋವರೆಗೆ ಇದು ಸ್ವಲ್ಪ ಕಾದಿರುತ್ತೆ. ಈಗ ಒಂದು ಪ್ಲೇಟ್ಗೆ ನಾನು ತುಪ್ಪನ ನೀಟಾಗಿ ಸವರ್ಕೊಳ್ತಾ ಇದ್ದೀನಿ.
N L N L B B B
ಈಗ ನೆಕ್ಸ್ಟು ಇವಾಗ ಇದು ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಪ್ಲೇಟ್ ಮೇಲೆ ಇಲ್ಲೇ ಕೈಯಲ್ಲಿ ಹಿಂಗೆ ತಟ್ಕೊಳ್ತಾ ಇದ್ದೀನಿ. ಈಗ ತಟ್ಕೊಂಡಾಗಿದೆ. ಇವಾಗ ಫೋರ್ಕಲ್ಲಿ ಸ್ವಲ್ಪ ಈ ಥರ ಹೋಲ್ನ ಮಾಡ್ತಾಯಿದ್ದೀನಿ.
ಇವಾಗ ಇದಕ್ಕೆ ನಾವು ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ ಇದು. ಇಷ್ಟು ದಿನ ನಾನೇ ಮನೇಲೇ ಸಾಸನ್ನ ರೆಡಿ ಮಾಡ್ಕೊಳ್ತಾಯಿದ್ದೆ. ಇವತ್ತು ಟೈಮ್ ಇರಲಿಲ್ಲ, ಅದಕ್ಕೆ ನಾನು ಮನೇಲಿ ಇರೋಂಥ ಸಾಸನ್ನ ಯೂಸ್ ಮಾಡಿಕೊಂಡು ಮಾಡ್ಕೊಳ್ತಾಯಿದ್ದೀನಿ. ಇವಾಗ ಕ್ರೀಮ್ ಚೀಸ್ ಏನು ಮಾಡ್ಕೊಂಡಿದ್ದೀನಿ ನಾನು ಅದನ್ನು ಇಲ್ಲಿ ಹರಡ್ತಾಯಿದ್ದೀನಿ. ನೀರು ಆಫ್ ಮಾಡಿಬಿಟ್ಟು ಹೋಗಮ್ಮ.
ಆಫೆತನಲ್ಲಿ.
ಹ್ಞೂ ಹಾಂ, ಅಮ್ಮ ಬರ್ತದೆ ಅಂತ ಹೇಳು. ಏನು ಮಾಡ್ತಿದ್ದಾಳಕ್ಕ?
ತುತ್ತರೆ.
ಹ್ಞೂ, ಬಂದೆ.
ತುತ್ತರೆ ಈತ.
ಹ್ಞೂ.
ಪಿತ ಪಿತ. ಬಂದು.
ಬಂದೆ ಬಂದೆ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ನಾನು ಮೇಲ್ಗಡೆ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಇದು. ಆ ಕಡೆ ಹೋಗು, ಹಿಂದೆ ಹೋಗು. ಇವಾಗ ಇದನ್ನು ಬೇಯಕ್ಕೆ ಇಡ್ತಾಯಿದ್ದೀನಿ. ಇದನ್ನು ಇವಾಗ ಒಂದು 20 ನಿಮಿಷ ಬೇಯಕ್ಕೆ ಇಡ್ತೀನಿ ಲೋ ಫ್ಲೇಮಲ್ಲಿ. ಮಧ್ಯದಲ್ಲಿ ಹಾರ್ಟ್ ಶೇಪ್ ಬರೋ ಥರ ನಾನು ಮಾಡಿದ್ದೀನಿ. ಇನ್ನು 20 ನಿಮಿಷ ಆದಮೇಲೆ ಇಳಿಸ್ತೀನಿ, ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಯಾರು ಮಾಡಿದ್ದು ಪಿಜ್ಜಾನ?
ಅಮ್ಮ.
ಅಮ್ಮ. ಆಮೇಲೆ ಬೆಂದ ಮೇಲೆ ನೋಡ್ದಾ? ಹ್ಞೂ, ನೀನು ತಿಂತೀಯ ನೀನು? ಹೆಂಗೆ ತಿನ್ನೋದು? ಹ್ಞೂ, ಆಮೇಲೆ ತಿನ್ನೋದಾ? ಹ್ಞೂ, ನಡಿ. ಅಕ್ಕ ಬಂದ ನೋಡೋದಾ? ಆಮೇಲೆ ಬರೋದು ಇಲ್ಲಿಗೆ. ಇವಾಗ ಇದು ಬೆಂದಿದೆ, ಗ್ಯಾಸ್ನ ಆಫ್ ಮಾಡ್ತಾಯಿದ್ದೀನಿ.
Pizza taste ತುಂಬಾ ಚೆನ್ನಾಗಿ ಬಂದಿದೆ. ಇನ್ನೊಂದು ಸ್ವಲ್ಪ ಸಾಸ್ ಇರಬೇಕಾಗಿತ್ತು ನಾವು ಮೇಲ್ಗಡೆ ಹಾಕ್ಕೊಂಡು ತಿನ್ನೋಕ್ಕೆ, ಅದು ಸ್ವಲ್ಪ ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ತಿಂದಿದ್ದೀವಿ. ಸ್ವಲ್ಪ ಬಿಸಿ ಬಿಸಿಲು ತಿಂದರೆ ಇದೆಲ್ಲ ಚೆನ್ನಾಗಿರುತ್ತೆ. ನನ್ನ ಮಗಳು ಬರೋವರೆಗೆ ರೆಡಿ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು 4 ಗಂಟೆಗೆ ಸ್ಟಾರ್ಟ್ ಮಾಡಿದೆ. ಅದು ಅವಳು ಬರೋವರೆಗೆ ಎಲ್ಲ ಆಗಿತ್ತು, ಬೆಂದಿತ್ತು, ಬಂದು ತಿನ್ನೋದೊಂದೇ ಬಾಕಿ ಇತ್ತು. ಆದರೆ ಅವಳದು ವ್ಯಾನು ಕೆಟ್ಟೋಗಿತ್ತಂತೆ, ಅದಕ್ಕೆ ಒಂದು ಸ್ವಲ್ಪ ಲೇಟಾಗಿ ಬಂದಳು. ಸ್ವಲ್ಪ ಅಲ್ಲ, ಒಂದು ಗಂಟೆನೇ ಲೇಟಾಗಿ ಬಂದಳು ಅವಳು. 4:30ಗೆ ಬರಬೇಕಾಗಿತ್ತು, 5:30ಗೆ ಬಂದಳು. ನಮಗೆ ಒಂದು ಸ್ವಲ್ಪ ಟೆನ್ಷನ್ ಆಯಿತು, ಅವರು ಮೆಸೇಜು ಮಾಡಿಲ್ಲ, ಫೋನು ಮಾಡಿಲ್ಲ ಅವರ ಸ್ಕೂಲ್ನವರು ಅಂತೇಳ್ಬಿಟ್ಟು ಸ್ವಲ್ಪ ಟೆನ್ಷನ್ ಆಯಿತು. ವ್ಯಾನು ಬಂದಿದೆಯೇ ಇಲ್ವಾ ಅಂತ ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ. ಮೇಯ್ನ್ ರೋಡಲ್ಲಿ ಅದು ವ್ಯಾನು ಹೋಗೋದು ನಿಲ್ಲೋದೆಲ್ಲ, ಅದಕ್ಕೆ ನಾವು ಈ ಕಡೆ ನಮ್ಮ ಬೀದಿಲಿ ಯಾರೂ ಹೋಗೋದು ಇಲ್ಲ ಮಕ್ಕಳು, ಇವಳೊಬ್ಬಳೇ ನಮ್ಮ ಏರಿಯಾದಲ್ಲಿ ಹೋಗೋದು. ಅದಕ್ಕೆ ಸ್ವಲ್ಪ ಟೆನ್ಷನ್ನೇ ಆಯಿತು. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಇನ್ನೊಂದು ಸ್ವಲ್ಪ ಹೊತ್ತು ಕಾಯಿ, ಇನ್ನೊಂದು ಅರ್ಧ ಗಂಟೆ ಕಾಯಿ, ಆಮೇಲೆ ಬರಲಿಲ್ಲ ಅಂತೇಳಿದರೆ ಫೋನ್ ಮಾಡೋದ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಕಾಯ್ಕೊಂಡು ಕೂತ್ಕೊಂಡ್ವಿ. ಅವಳು ಬಂದಮೇಲೆ ಕೇಳಿದೆ, ವ್ಯಾನ್ ಕೆಟ್ಟೋಗಿತ್ತು ಅಮ್ಮ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು, ಇನ್ನೊಂದು 2 ದಿನ ಇದೇ ಥರ ಆಯ್ತದೆ ಅಂತ ಹೇಳಿದ್ಲು. ಆವಾಗ ಸಮಾಧಾನ ಆಯಿತು. ಅವರು ಒಂದು ಮೆಸೇಜ್ ಮಾಡಿ ಹೇಳ್ಬಿಟ್ಟಿದ್ರು, ನಮ್ಗೆ ಇಷ್ಟೊಂದು ಟೆನ್ಷನ್ ಆಗ್ತಾ ಇರಲಿಲ್ಲ. ಸರಿ ಬಿಡು ಅಂತ ಹೇಳ್ಬಿಟ್ಟು ಅವಳು ಬಂದು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಡ್ರೆಸ್ ಚೇಂಜ್ ಎಲ್ಲ ಮಾಡಿದ್ಮೇಲೆ ಹಾಕ್ಕೊಟ್ಟೆ. ಅವಳು ತಿಂದಳು. ನನ್ನ ಮಗ ಸ್ವಲ್ಪ ತಿಂದ. ಅಂದರೆ ಅವನು ಆಸೆ ಪಡ್ತಾನೆ ತಿನ್ನಬೇಕು ಅಂತ ಹೇಳ್ಬಿಟ್ಟು ಜಾಸ್ತಿ ಈ ಥರ ಎಲ್ಲ ಇಷ್ಟಪಡಲ್ಲ ಅವನು. ಚಕ್ಲಿ ನಿಪ್ಪಟ್ಟಾದರೆ ಇಷ್ಟಪಟ್ಟು ತಿಂತಾನೆ. ಇನ್ನು ನಾನು ತಿಂದ್ಕೊಂಡು ರಾತ್ರಿಗೆ ಅಡುಗೆಗೆ ಏನಾದ್ರು ಮಾಡೋದ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಮನೇಲಿ ಸೊಪ್ಪು ತಂದಿದ್ರು, ಸಬ್ಸಿಗೆ ಸೊಪ್ಪು ಅದು ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಕ್ಯಾರೆಟ್ ಎಲ್ಲ ಇತ್ತು ಜಾಸ್ತಿನೇ, ಅದಕ್ಕೆ ರೊಟ್ಟಿ ಮಾಡಿಬಿಡೋದ ಅಂತ ಹೇಳ್ಬಿಟ್ಟು ಎಲ್ಲನೂ ಹೆಚ್ಚಿಟ್ಕೊಂಡು ಇವಾಗ ಎಲ್ಲನೂ ಕಲಸಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಕಾಂಬಿನೇಷನ್ಗೆ ಚಟ್ನಿ, ಕಾಯಿ ಚಟ್ನಿ ಮಾಡೋದ ಅಂತ ಅಂದ್ಕೊಂಡೆ. ಆದರೆ ನನ್ನ ಮಗಳು ಚಟ್ನಿ ತಿನ್ನಲ್ಲ ಬೇಡ ಅಂತ ಹೇಳಿದ್ಲು. ಅದಕ್ಕೆ ನಮ್ಮ ಮನೆಯವರು ಈರುಳ್ಳಿ ಚಟ್ನಿ ಮಾಡ್ತೀನಿ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಹೇಳಿದೆ, ಅವರೇ ಮಾಡಿದ್ರು. ಟೇಸ್ಟು ಒಂಥರ ಚೆನ್ನಾಗಿತ್ತು, ಅವರೇ ಒಂಥರ ಡಿಫ್ರೆಂಟಾಗಿ ಮಾಡ್ತಾರೆ. ಅದನ್ನು ನಾನು ಇಲ್ಲಿ ಶೇರ್ ಮಾಡಿಲ್ಲ, ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ವ್ಲಾಗಿದ್ದು. ಒಂದು ಬಾಳೆಕಾಯಿ ತಂದಿದ್ರು, ಅದನ್ನು ಬಜ್ಜಿ ಮಾಡೋದ ಅಂತ ಹೇಳ್ಬಿಟ್ಟು ಬಾತ್ ಮಾಡಿಬಿಟ್ಟು ಬಜ್ಜಿನ ಮಾಡ್ತಾಯಿದ್ದೀವಿ. ನನ್ನ ಮಗಳಿಗೆ ಬಜ್ಜಿ ಎಲ್ಲ ಇಷ್ಟ ಆಗುತ್ತೆ, ಅದಕ್ಕೆ ಅವಳಿಗೆ ಒಂದೆರಡು ಮಾಡಿಕೊಡೋದ ಅಂತ ಹೇಳ್ಬಿಟ್ಟು ಅವಳಿಗೆ ಬೇಯಿಸ್ಕೊಡ್ತಾಯಿದ್ದೀನಿ. ಆಮೇಲೆ ನಾವು ತಿಂಡಿ ಮಾಡುವಾಗ ಬಿಸಿ ಬಿಸಿಯಾಗಿ ಮಾಡಿಕೊಂಡು ತಿನ್ನೋದು ಅಂತ. ಇವಳು ತಿಂಡಿ ತಿಂತಾಯಿದ್ಲು, ಲೇಟಾಗಿತ್ತು. ಇವನು ಬೇರೆ ನನಗೆ ನೀನೇ ತಿನ್ನಿಸ್ಕೊಡು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ದ, ಅದಕ್ಕೆ ಬೇಗ ಬೇಗ ಅವನಿಗೆ ತಿನ್ನಿಸ್ತಾ ಇದ್ದಾಳೆ. ತಿನ್ನಿಸ್ಬಿಟ್ಟು ಅವಳು ಸ್ಕೂಲ್ಗೆ ಹೋಗ್ತಾಳೆ. ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್, ಕಮೆಂಟ್, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.